ಒಳ ಮೀಸಲಾತಿಯ ವಿಚಾರದ ಬಗ್ಗೆ ಕಳೆದ ಅನೇಕ ವರ್ಷದಿಂದ ಈ ಕೂಗನ್ನು ಎಲ್ಲ ಕಡೆ ನಾವು ಕೇಳ್ತಾ ಇದ್ದೀವಿ. ಬೇರೆ ಬೇರೆ ವರದಿಗಳನ್ನು ಕೂಡ ಸಲ್ಲಿಸಿದ್ರು. ಇತ್ತೀಚೆಗೆ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಜನವರಿ 3ನೇ ತಾರೀಕಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಿ ಒಳ ಮೀಸಲಾತಿಯ ವರದಿಯನ್ನು ಕೊಡಬೇಕು ಅಂತಂದು ಹೇಳಿ ಆದೇಶ ಮಾಡಿದ್ದಾರೆ. ಒಳ ಮೀಸಲಾತಿ 2-3 ತಿಂಗಳು ಬರ್ಬೋದು ಅಂತಂದು ಎಲ್ಲರೂ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ನಾಗಮೋಹನ್ ದಾಸ್ ಅವರು ಮೊನ್ನೆ 4ನೇ ತಾರೀಕಿಗೆ 4/8/2025ಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ವರದಿ ಸಲ್ಲಿಸಿದರು. 7/8/25ಕ್ಕೆ ಸರ್ಕಾರದ ಕ್ಯಾಬಿನೆಟ್ ಮೀಟಿಂಗಲ್ಲಿ ಅದರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದರು, ವರದಿ ಕೊಟ್ಟು 2 ದಿವಸದಲ್ಲಿ ನಾನು ಅದನ್ನು ಜಾರಿಗೆ ತರ್ತೇವಂತ ಅನೇಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ಕ್ಯಾಬಿನೆಟ್ನಲ್ಲಿನೇ ಅನೇಕ ಸಚಿವರು ಬೇರೆ ಬೇರೆ ಥರ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಬಹುಶಃ ಎಲ್ಲರಿಗೂ ಇದರ ಬಗ್ಗೆ ಒಮ್ಮತದ ನಿರ್ಣಯ ಕ್ಯಾಬಿನೆಟಲ್ಲಿ ಬಂದಿಲ್ಲ ಅಂತ ಅನ್ನೋ ಕಾರಣಕ್ಕೆ 16/8/2025ಕ್ಕೆ ಇದೇ ಒಂದು ವಿಷಯವನ್ನು ತೆಗೆದುಕೊಂಡು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ತೀವಂತ ಹೇಳಿದ್ದಾರೆ. ಇವತ್ತು ನಮಗೆ ಒಂದು ಪ್ರಶ್ನೆ ಉಂಟಾಗ್ತಿದೆ, ಸರ್ಕಾರ ಒಳ ಮೀಸಲಾತಿ ತರಬೇಕಂತಾರೋ ಇಲ್ಲ ಅಂತದಂತ ಅನ್ನುವಂಥ ಡೌಟ್ಗಳನ್ನು ನಮ್ಗೆ ಕಂಡು ಬರ್ತಾ ಇದೆ. ಹಣಕಾಸಿನ ಕೊರತೆಗಾಗಿನೋ ಅಥವಾ ಒಳ ಮೀಸಲಾತಿ ಜಾರಿಗೆ ತರಬಾರ್ದಂತ ಅನ್ನುವಂಥ ಕಾರಣದಿಂದನೋ ಗೊತ್ತಿಲ್ಲ. ನಿಮ್ಮ ಉದ್ದೇಶ ಏನು ಅಂತದಂದು ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ ದಯವಿಟ್ಟು ಸ್ಪಷ್ಟಪಡಿಸಿ.